ನಮಸ್ತೆ. ಈ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಉಪಮುಖ್ಯಮಂತ್ರಿಗಳಾದ DK. Shivakumar ಸಾಹೇಬರು ಹುಟ್ಟಿದಬ್ಬ ಆಚರಿಸ್ಕೊಂತ ಇದ್ದಾರೆ. ಮತ್ತೆ ವಿಶೇಷವಾಗಿ ಭಾರತ್ ಜೋಡೋ ಭವನದಲ್ಲಿ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದಾರೆ. ಕೇಳೋಣ ಕಾರ್ಯಕ್ರಮದ ಆರೋಗ್ಯ ಶಿಬಿರದ ಬಗ್ಗೆ ಮತ್ತೆ DK. Shivakumar ಸಾಹೇಬರು ಹುಟ್ಟಿದಬ್ಬ ಆಚರಿಸ್ಕೊಂತ ಇದ್ದಾರೆ, ಅವ್ರ ಬಗ್ಗೆ.
ಮೊದಲು ನಾನು DK ಸರ್ಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಮತ್ತೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಎಲ್ಲ ಜನಾಂಗದಿಂದ ಅವರಿಗೆ ವಿಶ್ ಮಾಡ್ತಾ ಇದ್ದೀನಿ. ಮತ್ತೆ ನಾವು ಅವ್ರಿಗೋಸ್ಕರನೇ ನಾವು ರಕ್ತದಾನ ಶಿಬಿರದಲ್ಲೂ ಭಾಗವಹಿಸಿದೀವಿ. ಬೀದಿ ಬದಿ ವ್ಯಾಪಾರಿಗಳನ್ನು ರಕ್ತದಾನದಲ್ಲಿ ಶಿಬಿರದಲ್ಲಿ ಭಾಗವಹಿಸಿದೀವಿ. ಮತ್ತೆ ಅವರಿಗೆ ಒಳ್ಳೇದಾಗ್ಲಿ, ದೇವರವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ನಾನು ಹಾರೈಸುತ್ತೇನೆ. ನಮಸ್ಕಾರ ಸರ್.
ಮೇಡಮ್, ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಉಪಮುಖ್ಯಮಂತ್ರಿಗಳು DK. Shivakumar ಸಾಹೇಬರು ತಮ್ಮ ಏನಿದೆ ಬೀದಿ ಬದಿ ವ್ಯಾಪಾರಿಗಳ ವಿಭಾಗನ ಬಹಳ ಅಪ್ರಿಶಿಯೇಟ್ ಮಾಡ್ತಾರೆ, ಬಹಳ ಖುಷಿ ಪಡ್ತಾರೆ ನಿಮ್ಮ ಕಾರ್ಯ ವೈಖರಿ ನೋಡಿದ್ರೆ. ಅದ್ರ ಬಗ್ಗೆ ತಾವೇನಾದ್ರು ಇಷ್ಟಪಡ್ತೀರಾ?
DK sir ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ತುಂಬಾ ಇನ್ನೂ ಹೆಲ್ಪ್ ಮಾಡ್ಬೇಕು ಅವರು. ಅವರಿಂದ ನಮ್ಗೆ ತುಂಬಾನೇ ಒಳ್ಳೇದಾಗಿದೆ. ಇನ್ನೂ ಇನ್ನೂ ಜಾಸ್ತಿ ಜಾಸ್ತಿ ಒಳ್ಳೇದ್ ಮಾಡ್ಬೇಕು. ನಾವು ಅದನ್ನೇ ಕಾಯ್ತಾ ಇದೀವಿ. ನಮ್ ಬೀದಿ ಬದಿ ವ್ಯಾಪಾರಿಗಳನ್ನು ಅವ್ರ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ, ಎಲ್ಲ ಒಳ್ಳೇದ್ ಮಾಡ್ತಾರಂತ. ಆ ನಂಬಿಕೆ ಅವ್ರ ಮೇಲೆ ನಮ್ಗಿದೆ. ಅವರೆಲ್ಲ ನಮ್ಗೆ ಸಕ್ಸಸ್ ಮಾಡ್ಕೊಡ್ತಾರಂತ. ಇವಾಗ ನಾವು ಅವ್ರ ಬಗ್ಗೆನೇ ವಿಚಾರ ಮಾಡ್ತಾ ಇದೀವಿ. ಅಂದ್ರೆ ನಮ್ಗೆ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ನಮ್ಗೆಲ್ಲ ಒಳ್ಳೇದಾಗೋದು ಅವರಿಂದಾನೇ ಅನ್ಕೊಂಡಿದೀವಿ. ಅವರು ಒಳ್ಳೇದ್ ಮಾಡ್ತಾರಂತ ನಾವು ಭರವಸೆ ಇಟ್ಟಿದೀವಿ ಅವ್ರ ಮೇಲೆ. ನಾನು MADHUSHREE, KPCC Street Venders Cell State ಕಾರ್ಯದರ್ಶಿ.